ಮದುವೆಗೆ ಕೇವಲ ಜಾತಕ ಕೂಡಿ ಬಂದರೆ ಮಾತ್ರ ಸಾಲೋದಿಲ್ಲ, ಹುಡುಗ ಹುಡುಗಿಯ ಮನಸ್ಥಿತಿಯು ಕೂಡ ಕೂಡಿ ಬರಬೇಕಾಗತ್ತೆ. ಇತ್ತೀಚೆಗೆ ಒಂದು ಹುಡುಗಿ ಮೆಸೇಜ್ ಮಾಡಿದ್ರು, ಮದುವೆ ಆಗಿ ಆರು ತಿಂಗಳಾಗಿದೆ, ಮದುವೆ ಆಗ್ಲಿಕ್ಕೆ ನಂಗೆ ಇಷ್ಟನೇ ಇಲ್ಲ, ಈ ಕಡೆ ಗಂಡನ ಜೊತೆ ಬದುಕಲಿಕ್ಕೂ ಆಗ್ತಾ ಇಲ್ಲ, ಮನೆ ಬಿಟ್ಟು ಓಡೋಗ್ಲಿಕ್ಕೂ ಆಗ್ತಾ ಇಲ್ಲ ಅಂತ. ಎಲ್ಲರ ಮನಸ್ಥಿತಿ ಒಂದೇ ಥರ ಇರೋದಿಲ್ಲ. ಕೆಲವರು ಹೊಸ ಜೀವನವನ್ನ ಒಪ್ಪಿಕೊಳ್ತಾರೆ, ಕೆಲವರು ಜೀವನ ಪರ್ಯಂತ ಅದನ್ನ ಒಪ್ಪೋದೇ ಇಲ್ಲ. ಇಬ್ಬರ ಬದುಕು, ಎರಡು ಕುಟುಂಬಗಳ ಬದುಕು ನರಕ ಆಗಿಬಿಡುತ್ತೆ. ಆದ್ದರಿಂದ ಹುಡುಗ ಆಗಲಿ ಹುಡುಗಿ ಆಗಲಿ, ಅಪ್ಪ ಅಮ್ಮಂದಿರು ಜಾತಕದ ಬಗ್ಗೆ ಮಾತಾಡಲಿ, ಸಂಬಂಧಗಳ ಬಗ್ಗೆ ಮಾತಾಡಿಕೊಳ್ಳಿ, ಸಂಸಾರದ ಬಗ್ಗೆ ಮಾತಾಡಿಕೊಳ್ಳಿ. ಆದರೆ ನೀವಿಬ್ಬರೂ ಕೂತು ಒಬ್ಬರಿಗೆ ಇನ್ನೊಬ್ಬರನ್ನ ಮದುವೆ ಆಗಲಿಕ್ಕೆ ಸಮ್ಮತಿ ಇದೆಯಾ ಅಂತ ತಿಳ್ಕೊಳ್ಬೇಕು. ಇದು ಪ್ರತಿಯೊಂದು ಗಂಡು ಮತ್ತು ಹೆಣ್ಣಿನ ಕರ್ತವ್ಯ. ಒಂದು ವೇಳೆ ಆ ಸಮ್ಮತಿ ಇಲ್ಲ ಅಂತಾದರೆ ದಯವಿಟ್ಟು ಮುಂದುವರಿಸೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನೀವೇನಂತೀರಾ? ನಿಮ್ಮ ಅನುಭವವನ್ನು ಕೂಡ ಹಂಚಿಕೊಳ್ಳಿ. ಇದನ್ನು ಎಲ್ಲರಿಗೂ ಹಂಚಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.